ಇವ್ರೇನಪ್ಪ ಇವರು ಗಸ್ಗಾ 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 ಅಂತ ಏನು ಒಳ್ಳೆ ಪಾತ್ರೆ ತೊಳೆ ಥರ ಕುಷನ್ಗಳನ್ನ ಹಾಳು ಮಾಡ್ತವ್ರಲ್ಲ, ಉಜ್ತವ್ರಲ್ಲ ಅಂತ ಅನ್ಕೊಂಡ್ರೆ ನೀವು ನೀವು ತಪ್ಪಾಗಿ ತಿಳ್ಕೊಂಡಿರಾ. ನೋಡಿ ಎಷ್ಟು ಗಲೀಜಿತ್ತು ಅಂದ್ರೆ ನನ್ನ ಸೋಫಾದಲ್ಲಿ ಅಷ್ಟು ಗಲೀಜಿತ್ತು, ಸಿಕ್ಕಾಪಟ್ಟೆ ಹಾಳಾಗಿ ಹೋಗ್ಬಿಟ್ಟಿತ್ತು. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Sakkath Santhu ಮಾತಾಡ್ತಾ ಇರೋದು. ನಮ್ಮ ಗ- ನೋಡ್ಬೋದು ಇಲ್ಲಿ ನಮ್ಮ ಹತ್ರ ಈಗ ಮೂರು ಜನ ಕೂತ್ಕೊಳ್ಳೋ ಸೋಫಾ ಇದೆ. ಈ ಸೋಫಾ ಎಷ್ಟು ಡ್ಯಾಮೇಜ್ ಆಗಿದೆ ಅಂದ್ರೆ ಈಗ ಮೂರಿಂದ ನಾಲ್ಕು ವರ್ಷ ಆಯ್ತು ತಗೊಂಡು. ಈಗ ನನ್ನ ಮಗ ಬೇರೆ ಇದೆ, ನೀವೆಲ್ಲ ನೋಡಿರ್ತೀರ ವಿಡಿಯೋಗಳಲ್ಲಿ. ಎರಡು ವರ್ಷ ಮಗ ಅವನು ಅವನು ಎಷ್ಟಾಗುತ್ತೋ ಅಷ್ಟು ಕುಣಿತಾನೆ, ಅಲ್ಲೇ ತಿಂತಾನೆ, ಅಲ್ಲೇ ಗಲೀಜು ಮಾಡ್ತಾನೆ, ಎಲ್ಲ ಮಾಡ್ತಾ ಇದ್ರ. ತುಂಬಾ ಅಂದ್ರೆ ತುಂಬಾ ಗಲೀಜಾಗಿದೆ. ನೋಡ್ತೀನಿ, ನೋಡಿ ತೋರಿಸ್ತೀನಿ ಬನ್ನಿ ಎಷ್ಟಂದ್ರೆ ಎಷ್ಟು ಗಲೀಜಾಗಿದೆ ಸೋಫಾ ಅಂತ ನೋಡ್ಬೋದು. ಇದೇ ಸೋಫಾ ಎಷ್ಟು ನೋಡಿ, ಒಂಥರ ವೈಟ್ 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 ಒಂಥರ ಪರ್ದೆ ತರ ಕೂತಿದೆ ಅಲ್ವಾ. ಒಂದ್ ಎರಡ್ ಮೂರ್ ಸಲ ಟ್ರೈ ಮಾಡಿದೆ ರೀ ನಾನು ಒರ್ಸಕ್ಕೆ ಎಲ್ಲ, ಎಷ್ಟೇ ಮಾಡಿದ್ರು ಅಷ್ಟೇ ಗಲೀಜು. ನೋಡಿ ಇಲ್ಲಿ ವೈಟ್ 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 ಒಂಥರ ಪ್ಯಾಚ್ ಪ್ಯಾಚ್ ತರ ಕೂತಿ ನಿಮಗೆ ವಿಡಿಯೋ ಫೋನ್ ಫೋನಲ್ಲಿ ಕಾಣುತ್ತಲ್ಲ ನಂಗೆ ಗೊತ್ತಿಲ್ಲ. ನೋಡಿ, ನಾವು ಸೋಫಾಗಳೇನೋ ತೊಗೊಂತೀವಿ. ಸೋಫಾ ತೊಗೊಂಡು ಏನಾಗುತ್ತೆ, ಆ, ಈ ಥರ ಗಲೀಜು ಕೂರೋದು, ಹಾಳಾಗೋದು, ಡ್ಯಾಮೇಜ್ ಆಗೋದು ಕಾಮನ್ ಆಗ್ತಾ ಇರುತ್ತೆ. ಮನೇಲಿ ಮಕ್ಳು ಇರ್ತಾರೆ ಅಥವಾ ಯಾರಾದರೂ ದೊಡ್ಡವ್ರು ಇರ್ತಾರೆ, ಗ ಅಲ್ಲೇ ತಿಂತೀವಿ ನಾವು, ಸ್ವಲ್ಪ ಅಲ್ಲಲ್ಲೇ ಬೀಳಿಸ್ತೀವಿ, ಸೈಡಲ್ಲೇ ಗಲೀಜಾಗುತ್ತೆ, ಇದೆಲ್ಲ ಕಾಮನ್ ಅಲ್ವಾ. ಅದಕ್ಕೆ ನಾನೇನು ಮಾಡಿದೆ, ಕೈಯಲ್ಲಿ ಕ್ಲೀನ್ ಮಾಡಿದೆ. ಒಂದರಿಂದ ಎರಡು ಸಲ ಕೈಯಲ್ಲಿ ಕ್ಲೀನ್ ಮಾಡಿದೆ. ಅಲ್ಲಿ ಲಿಕ್ವಿಡ್ ಸ್ಪ್ರೇ ಬರುತ್ತಲ್ಲ ಅದನ್ನ ಹಾಕಿದೆ, ಎಲ್ಲ ಹಾಕ್ಬಿಟ್ಟು ತಲೆ ಕೆಟ್ಟೋಯ್ತು. ಏನೇ ಮಾಡಿದ್ರು ಅದು ಅಷ್ಟೊಂದು ಕ್ಲೀನಾಗಿ ಚೆನ್ನಾಗಿ ಆಗಲಿಲ್ಲ ಕ್ಲೀನು. ಅದಕ್ಕೆ ಈಗ ನಾನೇ ಮಾಡಿನ ಅರ್ಬನ್ ಕಂಪ್ನಿದು ಇದೇನು ಆ್ಯಡ್ ಅಲ್ಲ, ಐನೂರೈವತ್ತು ರೂಪಾಯಿ ಅಂತೆ ಕ್ಲೀನಿಂಗಿಗೆ. ಬರೀ ತ್ರೀ ಸೀಟರ್ ಸೋಫಾ ಕ್ಲೀನ್ ಮಾಡೋಕ್ಕೆ ಐನೂರು ರೂಪಾಯಿ ತೊಗೊತಾರೆ. ಐನೂರು ಆರುನೂರು, six hundred and eight rupees. ಈ ಸೋಫಾ ಬಂದ್ಬಿಟ್ಟು ನಾನು ತೊಗೊಂಡಿದ್ದು ರಾಯಲ್ ಓಕಲ್ಲಿ. ಅಲ್ಲಿ ತೊಗೊಂಡಾಗ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಇತ್ತು ಅವಾಗ. ಇವಾಗ ಇನ್ನೂ ಕಾಸ್ಟ್ಲಿ ಅನ್ಸುತ್ತೆ. ರಿಕ್ಲೈನರ್ ತಗೊಳ್ಳೋ ತೊಗೊಳೋದು ತುಂಬ ಆಸೆ ಇತ್ತು, ಬಟ್ ರಿಕ್ಲೈನರ್ ಥರ ತೊಗೊಳ್ಳಿಲ್ಲ, ಇದೇ ಥರ ಸೋಫಾನೇ ತೊಗೊಂಡೆ. ಬಟ್ ಪ್ರೈಸು ಒಂದು ಮಟ್ಟಕ್ಕೆ ನನಗೆ ಅವಾಗೇನೋ ಆಫರ್ ಇತ್ತು ಅಂತ ಕಮ್ಮಿಗೆ ಸಿಕ್ತು. ಗಲೀಜೇನೋ ಬೇಜಾನಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇವಾಗ ಅರ್ಬನ್ ಕಂಪ್ನಿಯವ್ರು ಬುಕ್ ಮಾಡಿದ್ದೀನಿ, ನೋಡೋಣ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾರೆ ಅಂತ. ಇದನ್ನು ಆ್ಯಡ್ ಗಿಡ ಅನ್ಕೊಳಕ್ ಹೋಗ್ಬಿಡಿ, ಅದು ರಿವ್ಯೂ ಅನ್ಕೊಳ್ಳಿ. ಯಾವ ಥರ ಕ್ಲೀನ್ ಮಾಡ್ತಾರೆ ಏನು ಆನ್ಲೈನಲ್ಲಿ ಅಥವಾ ಹಿಂಗೆ ಆರ್ಡ್ರ್ ಮಾಡಿ ಬೇರೆಯವ್ರ ಹತ್ರ ಕ್ಲೀನ್ ಮಾಡಿಸೋದು. ಯಾಕೆಂದರೆ ಅವ್ರ ಹತ್ರ ಬೇರೆ ಬೇರೆ ಥರ ಆ ಥರ ಇರುತ್ತೆ. ಈ ಕ್ಲೀನಿಂಗ್ ಇರ್ಬೋದು, ವ್ಯಾಕ್ಯೂಮ್ ಇರ್ಬೋದು, ಆಮೇಲೆ ಸೋಪ್ ಥರ ಹಾಕಿ ಕ್ಲೀನ್ ಮಾಡೋದಾಗ್ಲಿ, ಉಜ್ಜಿ ಕ್ಲೀನ್ ಮಾಡೋದಾಗ್ಲಿ ಅವೆಲ್ಲ ಮಾಡ್ತಾರೆ. ನಮಗಾದ್ರೆ ಏನೋ ಗೊತ್ತಿರಲ್ಲ. ನೋಡೋಣ ಬನ್ನಿ, ಈಗ ಇನ್ನೊಂದು ಅರ್ಧ ಗಂಟೆ ಬುಕ್ ಮಾಡೀನಿ, ಅವ್ರು ಬಂದ್ಬಿಟ್ಟು ಯಾವ ರೀತಿ ಕ್ಲೀನ್ ಮಾಡ್ತಾರೆ ಅಂತ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಫಸ್ಟ್ ಈ ಥರ ಲಿಕ್ವಿಡ್ ಹಾಕೊಂತಾರೆ ಬಕೆಟ್ಗೆ, ಆಮೇಲೆ ನೋಡಿ ಫುಲ್ಲು ಕ್ಲೀನ್ ಮಾಡೋಕೆ ಶುರು ಮಾಡ್ತಾರೆ. ಇಬ್ಬಿಬ್ರು ಬಂದಿರೋದಕ್ಕೆ ಫಾಸ್ಟಾಗಿ ಆಗುತ್ತೆ. ಫುಲ್ಲು ರಿಪೇರಿ ಏನೇನು ಮಾಡಬೇಕೋ, ಸೈಡ್ ಸೈಡಲ್ಲೆಲ್ಲ ಗಲೀಜು ಬಿದ್ದಿತ್ತು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾರೆ. ಫಸ್ಟು ಡ್ರೈ ಕ್ಲೀನ್ ಥರ ಮಾಡ್ತಾರೆ. ಡ್ರೈ ಕ್ಲೀನ್ ಮಾಡಿದ್ಮೇಲೆ ಏನು ಮಾಡ್ತಾರೆ ನೋಡಿ, ಸಂದಿಲೆಲ್ಲ ಏನಾಗುತ್ತೆ, ಚಿಪ್ಸ್ ಪ್ಯಾಕೆಟು ಊಟ ಮಾಡ್ಬೇಕಾರೆ ಅದೆಲ್ಲ ಸೈಡಲ್ಲಿ ಬಿದ್ದುಬಿಟ್ಟಿರುತ್ತೆ. ಅದೆಲ್ಲ ಮಾಡ್ಕೊಂಡು ನೆಕ್ಸ್ಟು ಸೋಪ್ ಹಾಕೋಕೆ ಶುರು ಮಾಡ್ತಾರೆ. ಏನಪ್ಪ ಒಳ್ಳೆ ಕಾರ್ ವಾಶ್ ಮಾಡ್ದಂಗೆ ಮಾಡ್ತೀಯಾರೆ ಅಂತ ಅನ್ಸ್ಬಿಡ್ತು. ಕಾರ್ ವಾಶ್ ಮಾಡಿದ್ರೆ ಇಷ್ಟೊಂದು ನೀರು ಹಾಕ್ಬಿಟ್ಟು ಇವೆಲ್ಲ ಹೋಗುತ್ತೋ ಇಲ್ವೋ, ನೀರು ಗಲೀಜಾಗಿ ಕೂತ್ಬಿಡ್ತಾವ. ಒಳ್ಳೆ ಒಳಕ್ಕೆ ಕುಷನ್ ಕೂಡ ಹಾಳಾಗ್ಬಾರ್ದಲ್ವಾ, ಕುಷನ್ ಹಾಳಾಗ್ಬಿಡುತ್ತೆ ಅಂತ ಕೂಡ ಒಂದ್ ಕಡೆ ಅನ್ಸಕ್ಕೆ ಶುರು ಆಯಿತು. ಬಟ್ ಇಬ್ಬಿಬ್ರು ಇದ್ರು, ಸರ್ ನಾವು ಮಾಡ್ತೀವಿ ಸರ್, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಾ ಅಂದ್ರು. ಪಟ ಪಟ ಹಿಂದಿ ಬರಲ್ಲ, ಸಾರಿ ಕನ್ನಡ ಬರಲ್ಲ ಅವ್ರು ಯಾರಿಗೋ ಹಿಂದಿಯವರು ಅಂದ್ರು. ಫಾಸ್ಟಾಗಿ ಪಟ ಪಟ ಎಲ್ಲ ನೋಡಿ ಒಂದ್ಸಲ ವಾಶ್ ಮಾಡಿದ್ರು, ಡ್ರೈ ಡ್ರೈ ವಾಶ್ ಮಾಡ್ಕೊಂಡ್ರು. ಆಮೇಲೆ ಎಲ್ಲ ಮನೆಯೆಲ್ಲ ಫುಲ್ ಸೋಪು ಸೋಪು.
ಏನಪ್ಪ ಇದು ಮನೆಯೆಲ್ಲ ಗಲೀಜಾಗೋಯ್ತು, ನೀರು ನೀರಾಗೋಯ್ತು, ಇದು ಹೆಂಗಪ್ಪ ಕ್ಲೀನ್ ಮಾಡ್ಸೋದು, ಮನೆಯೆಲ್ಲ ನನ್ನ ಮಗ ಬೇರೆ ಚಿಕ್ಕವನಲ್ಲ, ಅದು ಬೇರೆ ಗಬ್ಬ ಬಿದ್ದುಬಿಡ್ತಾನೆ ಅಂತ ಕೂಡ ಭಯ ಆಯಿತು. ಬಟ್ ಹೆಂಗೋ ಕ್ಲೀನ್ ಮಾಡ್ಕೊಂಡ್ರು, ಕ್ಲೀನಾಗಿ ಮಾಡ್ಕೊಂಡ್ರು. ಒಂದು ರೌಂಡ್ ಎಲ್ಲ ಮಾಡಿ ಡ್ರೈ ವಾಶ್ ಮಾಡಿಕೊಂಡು ಆ ನೀರೆಲ್ಲ ಈಗ ನೋಡಿ ತೆಗಿತಾ ಇದ್ದಾರೆ, ನೀರೆಲ್ಲ ಕ್ಲೀನಾಗಿ ತಗೋತಾ ಇದ್ದಾರೆ. ಸೋಪ್ ಎಲ್ಲ ಏನಿದೆ ಅದೆಲ್ಲ ಕ್ಲೀನಾಗಿ ಅದು ಒಂಥರ ವ್ಯಾಕ್ಯೂಮಲ್ಲಿ ಒಳಗೆ ಹೋಗ್ತಾ ಇದೆ. ಇದೆಲ್ಲ ನಾವು ಮನೇಲಿ ಮಾಡ್ಕೊಳಕ್ಕಾಗಲ್ಲ, ಮಾಡ್ಕೊಂಡ್ರು ನೋಡಿ. ನಾನು ಅನ್ಕೊಂಡೆ ಎಲ್ಲ ಗಲೀಜು ಹಂಗೆ ಬಿಡ್ತಾರೆ ಅಂದರೆ ಫುಲ್ಲು ಮನೆ ಕೂಡ ಕ್ಲೀನ್ ಮಾಡ್ಕೊತ ಹೋಗ್ತಾರೆ ಕೊನೆಗೆ. ಅದು ಕೂಡ ಕೆಳಗೂ ಕೂಡ ಕ್ಲೀನ್ ಮಾಡ್ಕೊಂಡ್ರು, ಏನೂ ಗಲೀಜು ಬಿಡಲಿಲ್ಲ. ನಾನು ಅನ್ಕೊಂಡೆ ಏನಪ್ಪ ಫುಲ್ಲು ಗಲೀಜಾಗೋಯ್ತು, ಈಗ ನನ್ನ ಹೆಂಡ್ತಿ ಬಂದರೆ ಏನು ನೀವು ಸೋಫಾ ಕ್ಲೀನ್ ಮಾಡಿಸ್ಕೋಗಿ ಮನೆಯೆಲ್ಲ ಗಲೀಜು ಮಾಡಿ ಹಾಕ್ಬಿಟ್ರೆ ಅಂತ ಅನ್ಕೊಂಡ್ರು. ಬಟ್ ಇಲ್ಲ, ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ರು. ಒಂದ್ಸಲ ಯಾಕೋ ಸಮಾಧಾನ ಆಗ್ಲಿಲ್ಲ ಅವ್ರಿಗೆ, ನಮ್ಮ ಮನೇಲಿ ಇದು ಬೇರೆ ಸೋಫಾ ಬೇಜಾನ್ ಗಲೀಜಾಗಿತ್ತಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಸೋಫಾ ಅಂದ್ರೆ ಹಂಗೆ ಪಳ ಪಳ ಹೊಸ ತಗೊಂಡಾಗ ಹೆಂಗಿತ್ತು ಹಂಗೆ ಉಳಿತಿದೆ. ಮತ್ತೆ ಎಷ್ಟಿದೆ ಹಂಗೆ ವಾಪಸ್ ಜಾಗದಲ್ಲಿ ಇಡ್ತಾರೆ, ಕೆಳಗೆ ಏನೇ ಗಲೀಜಿದ್ರು ಒರ್ಸ್ಕೊಂತಾರೆ, ಯಾವ್ದು ಮಿಸ್ ಮಾಡಲ್ಲ. ಸೋಫಾಲಿ ಎಷ್ಟು ಮರಳು ಗಲೀಜು ನೋಡಿ, ಇದ್ರಲ್ಲಿ ಕಾಣಿಸುತ್ತೆ ನಿಮ್ಗೆ ವ್ಯಾಕ್ಯೂಮ್ ಅಲ್ಲಿ ಇಷ್ಟೊಂದು ಮರಳು ಗಲೀಜಿತ್ತು, ಅವರೇ ಆಶ್ಚರ್ಯ ಆಗ್ಬಿಟ್ಟಿದ್ರು. ನೋಡಿದ್ರಲ್ಲ, ನಾನು ಅನ್ಕೊಂಡಿದ್ದೆ ಆರ್ನೂರು ರೂಪಾಯಿ ತುಂಬ ಜಾಸ್ತಿ, ಏನು ಜಾಸ್ತಿ ಎಷ್ಟು ಕ್ಲೀನ್ ಮಾಡ್ಬಿಡ್ತಾರೆ ಏನಾಗುತ್ತೆ ಅಂತಂದರೆ, ಇವಾಗ ನೋಡಿ ಯಾವ ರೀತಿ ಇದೆ ಸೋಫಾ ಅಂತ. ಆ ಫುಲ್ಲು ಕಳೆನೇ ಚೇಂಜ್ ಆಗೋಗಿದೆ. ಈಗ ಒಂದು ಸಿಕ್ಸ್ ಅವರ್ಸ್ ಬೇಕಂತೆ ಫ್ಯಾನ್ ಕೆಳಗೆ ಒಣಗಕ್ಕಿಟ್ಟವ್ರೆ, ಒಣಗಕ್ಕಿಟ್ಟಾಗಿದ್ದಾರೆ ಫ್ಯಾನ್ ಕೆಳಗೆ ನೀಟಾಗಿ ಸೋಫಾನ ಒಣಗಿಸಿದ್ರೆ ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸ್ ನನ್ನ ಮಗ ಮುಟ್ತಿದ್ರೆ ಸಾಕು, ಅದು ಕ್ಲೀನಾಗಿ ಒಣಗುತ್ತೆ. ಒಣಗಿದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಮತ್ತು ಇವಾಗ ಇನ್ನೊಂದೇನೆಂದರೆ, ನೀವು ಏನಾದ್ರು ಕ್ಲೀನ್ ಮಾಡಿಸ್ತೀರಾ ಅಥವಾ ನೀವೇನಾದ್ರು ಕ್ಲೀನ್ ಮಾಡ್ತೀರಾ ನೋಡ್ಕೊಂಬಿಟ್ಟು ನಾನೇ ಮಾಡ್ತೀನಿ ಅಂತ ಹೋದರೆ ನೀರು ನೀರು ಆಗ್ಬೋದು. ಒಂದು ವ್ಯಾಕ್ಯೂಮ್ ಇರೋರು ವ್ಯಾಕ್ಯೂಮ್ ಕ್ಲೀನರ್, ಅದು ನೀರೆಲ್ಲ ಬರೋ ವ್ಯಾಕ್ಯೂಮ್ ಕ್ಲೀನರ್ ಇದ್ದರೆ ಅದನ್ನ ಮನೇಲೇ ಇದ್ದರೆ ಮಾಡ್ಬೋದು, ಒಳ್ಳೆ ಲಿಕ್ವಿಡ್ ತೊಗೊಂಡ್ರೆ. ಮತ್ತು ಇನ್ನೊಂದೇನೆಂದರೆ, ಇವಾಗ ಈ ಥರ ಕ್ಲೀನ್ ಮಾಡಿಸಿದ್ಮೇಲೆ ಕೈ ಹಾಕಿ ಏನಾದರೂ ಹಿಂಗೆ ಹಿಂಗೆ ಮುಟ್ಬಿಟ್ರೆ ಆ ಮಾರ್ಕ್ಗಳು ಅಲ್ಲೇ ಉಳ್ಕುತ್ತೆ ಉಳ್ಕೊಳ್ಳುತ್ತಂತೆ, ನನಗೂ ಗೊತ್ತಿರಲಿಲ್ಲ. ಆ ಕಾರಣಕ್ಕೋಸ್ಕರ ಮುಟ್ಬೇಡಿ ಅಂತ ಹೇಳಿದ್ರೆ. ಇವಾಗ ಸಿಕ್ಸ್ ಟು ಏಯ್ಟ್ ಅವರ್ಸ್ ನನ್ನ ಮಗ ಇವಾಗ ಮಲ್ಗೋನೆ ಮಧ್ಯಾಹ್ನ, ಅವನು ಹೆಂಗೋ ಮುಟ್ತಿದ್ರೆ ಸಾಕು, ಏಯ್ಟ್ ಅವರ್ಸ್ ಫ್ಯಾನ್ ಕೆಳಗೆ ಇಟ್ಬಿಡೋಣ. ಫ್ಯಾನ್ ಆನ್ ಮಾಡಿಬಿಟ್ಟು ಇವಾಗ ನಮ್ಮ ಕೆಲಸ ಇಷ್ಟೇ. ಇಷ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ಥರ ಕಂಟೆಂಟ್ ಬೇಕು ಅಂತಂದರೆ ಲೈಕ್ ಕೂಡ ಮಾಡಿ. ಹೈಪ್ ಅಂತ ಒಂದೇನೋ ಆಪ್ಷನ್ ಬಂದ್ಬಿಟ್ಟಿದೆ, ಅದನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನಾನು ಸಿಗ್ತೀನಿ. ಬಾಯ್.